ಹೇಗಿದ್ದೀರಾ ಎಲ್ಲ? ಎಲ್ರದ್ದು ಕಾಫಿ ಆಯ್ತಾ ಅಂತ ಕೇಳ್ತೀನಿ. ಇವತ್ತು ನಾನು ಎಲ್ಲಪ್ಪ ಇದ್ದೀನಿ ಅಂತ ಅಂದ್ರೆ, ಬನ್ನಿ ನಿಮ್ಗೆಲ್ಲ ಒಳ್ಳೇದೇ ರಾಯರ ದರ್ಶನ ಮಾಡ್ಕೊಡ್ತೀನಿ. ನಾನು ಮಂತ್ರಾಲಯದಲ್ಲಿದ್ದೀನಿ, ಬನ್ನಿ ರಾಯರ ದರ್ಶನ ಮಾಡಿಸ್ತೀನಿ. ಇವತ್ತಂತೂ ತುಂಬಾನೇ ರಶ್ ಇದೆ ರಾಯರು ದೇವಸ್ಥಾನ. ಇವತ್ತು ಏನೋ ಬೆಳ್ಳಿ ತೇರಿದೆ ಅಂತ ಹೇಳ್ತಾ ಇದ್ದಾರೆ, ಬನ್ನಿ ನೋಡೋಣ. ಸಿಕ್ಕಾಪಟ್ಟೆ ರಶ್ ಇದೆ ದೇವಸ್ಥಾನ. ವೀಕೆಂಡ್ ಆಗಿರೋದ್ರಿಂದನೋ ಅಥವಾ ಇನ್ನೇನ್ ಧನುರ್ಮಾಸ ಸ್ಟಾರ್ಟ್ ಆಗ್ತಾ ಇದೆಯಲ್ವಾ, ಅದಕ್ಕೆ ಏನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ರಶ್ ಇದೆ. ಸ್ವಲ್ಪ ಹ್ಯಾಂಡ್ ಶೇಕ್ ಆಗ್ತಾ ಇದೆ ಅನ್ಸುತ್ತೆ. ಯಾಕೋ ಡಿಸ್ಪ್ಲೇ ಆಫ್ ಮಾಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ತುಂಬಾ ಅಂದ್ರೆ ತುಂಬಾ ರಶ್ ಇದೆ ದೇವಸ್ಥಾನ. ನಾವು ಮಾರ್ನಿಂಗ್ ದರ್ಶನ ಮಾಡ್ತೀವಿ ನಮ್ಮ ಹಸ್ಬೆಂಡ್ನ. ತುಂಬಾನೇ ರಶ್ ಇದೆ ಇವತ್ತು, ಆಗಲ್ಲ ಅನ್ಕೋತೀನಿ ಮಾರ್ನಿಂಗ್ ದರ್ಶನನೇ. ಅಯ್ಯಪ್ಪ ಸ್ವಾಮಿಯವರೆಲ್ಲ ತುಂಬಾ ಜನ ಇದಾರೆ ಇಲ್ಲಿ.
ಫಸ್ಟು ರಾಯರ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಮಂಚಾಲಮ್ಮ ದೇವಿ ದರ್ಶನ ಮಾಡ್ಬೇಕಾಗತ್ತೆ. ನೋಡಿ, ಆ ಕಡೆ ಲಾಸ್ಟ್ ಅಲ್ಲಿ ಇರುತ್ತೆ. ದೇವಸ್ಥಾನದ ಎಂಟ್ರೆನ್ಸಿನ ಬಲಭಾಗದಲ್ಲಿ ಮಂಚಾಲಮ್ಮ ದೇವಿ ಇರತ್ತೆ. ಫಸ್ಟ್ ಆ ಮಂಚಾಲಮ್ಮ ದೇವಿ ದರ್ಶನ ಮಾಡ್ಬಿಟ್ಟು ನಂತರ ರಾಘವೇಂದ್ರ ಸ್ವಾಮಿಗೆ ಹೋಗೋದು ಪದ್ಧತಿ. ನೋಡಿ ಎಷ್ಟು ಜನ ಸಾಗರ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇದೆ. ತುಂಬಾ ಅಂದ್ರೆ ತುಂಬಾ ರಶ್ ಇದೆ. ಎಲ್ಲ ಇಲ್ಲೇ ನೈಟ್ ಎಲ್ಲ ಇಲ್ಲೇ ಹಾಲ್ಟ್ ಮಾಡ್ತಾರೆ. ಬನ್ನಿ ಒಳಗ್ ಹೋಗೋಣ, ದರ್ಶನಕ್ಕೆ ಹೋಗೋಣ ಅಂತ. ಗೊತ್ತಿಲ್ಲ ಹೋಗೋದೋ ಇಲ್ವೋ ನೋಡೋಣ. ದರ್ಶನಕ್ಕೆ ಹೋಗ್ತಾರಾ? ದರ್ಶನಕ್ಕೆ ಹೋಗ್ತಾರಂತ, ದರ್ಶನ ಮಾಡ್ತಾರಂತ.
ಇಲ್ಲ,
ರೀ, ದರ್ಶನಕ್ಕೆ ಹೋಗೋದಾ ಏನು? ಎಲ್ ಬಿಡ್ತೀರಾ ಸ್ಲಿಪ್ಪರ್? ಏ ಅದ್ಲೆಲ್ಲ ತುಂಬ್ಸಾಕ್ಬಿಡ್ತಾರೆ. ಚಪ್ಲಿ ಸ್ಟ್ಯಾಂಡ್ ಎಲ್ಲ ಬಿಟ್ಬಿಡೋಣ ನಡೀರಿ.
ಬೆಳಿಗ್ಗೆ ಈ ಟೈಮಲ್ಲೆಲ್ಲ ಏನ್ ಮಾಡೋದು?
ನಾವು ನಮ್ ಸಿಸ್ಟರು. ಹಾಯ್ ಮಾಡೆ ರೂಪಾ, ಹಾಯ್ ಮಾಡು ಸೂರ್ಯ, ಹಾಯ್ ಮಾಡೆ, ಹಾಯ್ ಮಾಡಿ. ನಮ್ಮ ಹಸ್ಬೆಂಡು, ನಾವ್ ಎರಡು ಫ್ಯಾಮಿಲಿಯವರು ಬಂದಿದ್ದೀವಿ.
ಏನ್ ಕ್ಲಾರಿಟಿನೇ ಬರಲ್ಲ.
ನೆಟ್ವರ್ಕ್ ಇಶ್ಯೂಸ್ ಇದೆ ಅನ್ಸುತ್ತೆ, ಅದಕ್ಕೆ. ನೋಡು, ನೆಟ್ವರ್ಕ್ ಇಲ್ಲ ಅಂದ್ರೆ ಕ್ಲಾರಿಟಿ ಇದೆ. ನಂದು ವಿಡಿಯೋ ಕ್ಲಾರಿಟಿ ಇದೆ ಅಲ್ವಾ ಹೇಳಿ ಸ್ನೇಹಿತರೆ, ನನಗೆ ಗೊತ್ತಾಗ್ತಾ ಇಲ್ಲ. ನಂದ್ರಲ್ಲಿ ಮಾತ್ರ ತುಂಬಾ ಚೆನ್ನಾಗೇ ಬರ್ತಾ ಇದೆ. ನಮ್ಮ ಹಸ್ಬೆಂಡ್ ಅಂತಾರೆ ಕ್ಲಾರಿಟಿ ಇಲ್ಲ ಅವ್ರ ಮೊಬೈಲಲ್ಲಿ ಅಂತ.
ಬ್ರೇಕ್ ಮಾಡ್ತೀನಿ ನೋಡಿ ಸಡನ್.
ಬಾ ಬಾ ಚಿನ್ನಿ.
ಯಾಕೆ ರೀ ಡಿಸ್ಪ್ಲೇ ಯಾಕೆ ಆಫ್ ಮಾಡಿದಾರಲ್ವಾ? ಡಿಸ್ಪ್ಲೇ ಆಫ್ ಮಾಡಿದ್ದಾರೆ.
ಹಾ.
ಫಸ್ಟ್ ಮಂಚಾಲಮ್ಮನ ದರ್ಶನ ಮಾಡ್ತೀನಿ, ಮಾಡ್ಬಿಟ್ಟು ಆಮೇಲೆ ರಾಯರ ದರ್ಶನಕ್ಕೆ ಹೋಗೋದು. ಬನ್ನಿ ಮಂಚಾಲಮ್ಮ ದೇವಿ ದರ್ಶನ ಮಾಡೋಣ. ನನ್ ವಿಡಿಯೋ ಕ್ಲಾರಿಟಿ ಇದೆಯೋ ಇಲ್ವೋ ಅಂತ ಹೇಳಿ ನನಗೆ ಮೆಸೇಜ್ ಮಾಡಿ ಪ್ಲೀಸ್. ನಮ್ಮ ಅಕ್ಕ ಅವರು ಹೋಗ್ತಾ ಇದ್ದಾರೆ ದರ್ಶನಕ್ಕೆ. ನಮ್ಮ ಅಕ್ಕನ ಕಡೆಯಿಂದನೇ ನಾವ್ ಇಲ್ಲಿಗೆ ಬಂದಿದ್ದಂಗ ದರ್ಶನ ಮಾಡೋ ಹಂಗ ಆಗ್ತಾ ಇದೆ. ಹೋಗೋಣ ಬಾ ಅಂತ ಕರೆದ್ಲು, ಹಂಗಾಗಿ ಬಂದ್ವಿ. ನೋಡಿ ಮಂಚಾಲಮ್ಮ ದೇವಿ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ದೇವಿ ತಾಯಿ ಕಾಪಾಡಮ್ಮ. ಪಪ್ಪ ಎಲ್ಲೋದ್ರು?
ಅಲ್ಲ, ಅದು ತಗೊಳ್ಳಿ.
ಸೂರ್ಯಮ್ಮ ಪಪ್ಪ ಎಲ್ಲಿ? ಪಪ್ಪ ಎಲ್ಲಿ?
ನಾನೇ ಫೋಟೋ ಹಾಕೊಂಬರ.
ಸೂರ್ಯ ಒಂಚೂರು ಮಾಡಮ್ಮ, ಇದು ಸುತ್ತಲೂ ಮಾಡ್ತಾ ಇರು, ನಾನು ಪಪ್ಪಂಗೆ ಬಿಡ್ತೀನಿ. ಅದು ಇಲ್ಲ.
ಇಲ್ಲಿ ಸೇವೆಗಳಿದಾವೆ, ಏನಾದ್ರೂ ಸೇವೆಗಳು ಬೇಕು ಅಂದ್ರೆ ನೋಡ್ಕೋಬಹುದು, ಸೇವೆ ಮಾಡ್ಕೋಬಹುದು. ಕ್ಲಾರಿಟಿ ಇಲ್ಲ ಮೇಡಮ್, ಸಾರಿ. ನಂದ್ರಲ್ಲಿ ತುಂಬಾ ಕ್ಲಾರಿಟಿ ಇದೆ, ನಮ್ಮ ಹಸ್ಬೆಂಡು ಕ್ಲಾರಿಟಿ ಇಲ್ಲ ಅಂದ್ರು. ಒಂದ್ ನಿಮಿಷ, ನನ್ ತುಂಬಾ ಕ್ಲಾರಿಟಿ ಇದೆ madam. Sahana madam, Manjunath S hi ಅಂತ ಹಾಕಿದ್ದಾರೆ. ಓಕೆ, ನಮ್ಮ ಹಸ್ಬೆಂಡ್ ಮಾಡ್ಸಕ್ಕೆ ನೋಡ್ತಾ ಇದ್ದಾರೆ, ನೋಡ್ಕೊಂಡ್ ಬರ್ಲಿ. ಅಷ್ಟೊತ್ತಿಗೆ ನಾನು ನೈಟು ಪಾಪ ಮಲಗ್ಬಿಟ್ಟಿರ್ತಾರೆ. ದರ್ಶನಕ್ಕೆ ಹೋಗಿಲ್ಲ ಸ್ನೇಹಿತರೆ, ದರ್ಶನ ಮಾಡಿಸ್ಬೇಕು, ದರ್ಶನ ಮಾಡ್ಬೇಕು. ಅಲ್ಲೆಲ್ಲ ಹೊರಗೆ ನನ್ಗೆ ಮೊಬೈಲ್ ಅಲೋ ಇರಲ್ಲ, ಹೊರಗಡೆ ಮಾತ್ರ ಅಲೋ ಇರುತ್ತೆ. ಯಾಕೋ ಡಿಸ್ಪ್ಲೇ ಆಫ್ ಮಾಡ್ಬಿಟ್ಟಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಿಮ್ ಹಸ್ಬೆಂಡ್ ಕ್ಲಾರಿಟಿ ಆಗಿ ಇದ್ದಾರೆ. ಓಕೆ ಮಂಜುನಾಥ್ ಅವರೇ. ಪೂರ್ಣಿಮಾ ಚಿರಾಗ್, ರಾಘವೇಂದ್ರ ವಿಗ್ರಹ ಕೇಳಿ, ಏನ್ ಪ್ರೈಸ್ ಕೇಳಿ ನೋಡಿ. ರಾಘವೇಂದ್ರ ವಿಗ್ರಹ ಅಂದ್ರೆ ಯಾವ್ದು ಬೇಕಾಗತ್ತೆ ಪೂರ್ಣಿಮಾ ಅವರೇ ನಿಮ್ಗೆ? ನನಗೆ ಹೇಳಿ, ನಾನು ಬೇಕಾದ್ರೆ ನಿಮಗೆ ನಾನು ತಂದ್ಕೊಡ್ತೀನಿ. ಯಾವ ವಿಗ್ರಹ ಬೇಕು ಅಂತ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ತಂದ್ಕೊಡ್ತೀನಿ. ಇವತ್ತು ಬೆಳ್ಳಿ ತೇರೇನೋ ಎಳಿತಾ ಇದ್ದಾರೆ ಒಳಗೆ, ನಾನು ಇನ್ನೂ ಒಳಗೋಗಿಲ್ಲ, ತೋರಿಸ್ಕೊಡ್ತೀನಿ. ಡಿಸ್ಪ್ಲೇ ಆಫ್ ಆಗ್ಬಿಟ್ಟಿದೆ ನೋಡಿ ಇವತ್ತು. ನಮ್ಮ ಹಸ್ಬೆಂಡ್ ಏನೋ ಸೇವೆ ಮಾಡಿಸ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ, ನೋಡೋಣ ಏನ್ ಸೇವೆ ಮಾಡಿಸ್ತಾರೆ ಅಂತ. ಡೈರೆಕ್ಟ್ ಒಳಗೆ ದರ್ಶನ ಇರುತ್ತೆ ಏನಾದ್ರೂ ಸೇವೆ ಮಾಡಿಸೋದ್ರಿಂದ. ಇಲ್ಲಿ ಹೋಗಕ್ಕೆ ಜಾಗ ಇಲ್ಲ. ಯಾವ ಸೇವೆ ಮಾಡಿಸ್ತಾರಂತೆ?
ಪೂರ್ಣ ಸೇವೆ.
ಹಾ, ಎಲ್ಲಿದೆ ಪೂರ್ಣ ಸೇವೆ?
ಪೂರ್ಣ ಸೇವೆ.
800 ರೂಪಾಯಿ ಅದಾ? ಓಕೆ,
4 ಜನ.
ಓಕೆ, ಮಾರ್ನಿಂಗ್ ಬೆಳಗ್ಗೆಗೆ. ಓಕೆ, ನಮ್ಮ ಹಸ್ಬೆಂಡು ಪೂರ್ಣ ಸೇವೆ 13ನೇ ನಂಬರು. ಕನ್ನಡದಲ್ಲಿ ತೋರಿಸ್ತೀನಿ ರೀ, ಯಾಕೆಂದ್ರೆ ನಾವು ಕರ್ನಾಟಕದವ್ರಲ್ವಾ, ಹಂಗಾಗಿ. ಪೂರ್ಣ ಸೇವೆ 800 ರುಪೀಸ್ ಇದೆ. 4 ಮೆಂಬರ್ಸಿಗೆ ಡೈರೆಕ್ಟ್ ಪ್ರವೇಶ ಇರುತ್ತೆ ಬೆಳಗ್ಗೆ 7:30ಗೆ.
ನೀವು ಯಾವ್ದಾದ್ರು ಸೇವೆ ಮಾಡಿಸ್ಬೇಕು ಅಂದ್ರೆ ನೋಡ್ಬೋದು.
ಎಷ್ಟು 31? 1000 ಗೊತ್ತು.
ಅಲ್ಲಿದೆ ನೋಡಿ ನೀಟಾಗಿ ಕನ್ನಡದಲ್ಲಿ, ಇಲ್ಲಿ ಇಂಗ್ಲಿಷಲ್ಲಿ.
ಕನ್ನಡಕ ತರ್ಲಿಲ್ಲ.
ಹಾ ನೋಡಿ ಅಲ್ಲಿ ಗೊತ್ತಾಗತ್ತೆ. ಯಾವ ಊರು ನಿಮ್ದು?
ಯಲಹಂಕ.
ಯಲಹಂಕ, ಬೆಂಗಳೂರು ಯಲಹಂಕ. ಓಕೆ, ಯಾರ್ಯಾರು ಬಂದಿದ್ದೀರಾ?
ನಾನು, ನಮ್ಮ ಅಜ್ಜಿ, ಇನ್ನ ರಿಲೇಟಿವ್ಸ್ ಬರ್ತಾವ್ರೆ.
ಹಾ ಓಕೆ, ನೀನೊಂದು ತೋರಿಸ್ತೀನಿ ಯೂಟ್ಯೂಬಲ್ಲಿ. ಹಾಯ್ ಮಾಡು. ಏನ್ ನಿನ್ನ ಹೆಸರು?
ಅಚಿಂತ್ಯ.
ಅಚಿಂತ್ಯ. ಓಕೆ ನೋಡಿ, ನನ್ಗೊಬ್ಬ ಪುಟಾಣಿ ಹುಡುಗ ಸಿಕ್ಕಿದ್ದಾನೆ. ಹಾಯ್ ಮಾಡು. ಯಲಹಂಕ ಅಂತೆ ಒಂದು ಬೆಂಗಳೂರು. ಯಾವ ಸ್ಕೂಲ ನೀನು?
Saint Mary's.
Saint Mary's convent. Okay, ಯಲಹಂಕದಲ್ಲಿರೋದು?
ಇಲ್ಲ, ಟಿ ದಾಸರಳ್ಳಿ.
ದಾಸರಳ್ಳಿಲಿರೋದಾ? ಓಕೆ. ಹ್ಮ್ ಹಸ್ಬೆಂಡ್ ಟಿಕೆಟಿಗೆ ನಿಂತಿದ್ದಾರೆ. Booking centre counter. Morning ದರ್ಶನಕ್ಕೆ ಇವಾಗ ಟಿಕೆಟ್ ತಗೋತಾ ಇರೋದು ಇವರು. ನೋಡೋಣ.
Namdev B Redekar. Namdev NAMDEV P DRACO REDKR
husband Raghavendra ವಿಗ್ರಹ ಕೇಳಿ ಏನ್ ಪ್ರೈಸ್ ಅಂತ ಪೂರ್ಣಿಮಾ ಅವ್ರು ಹೇಳ್ತಾ ಇದ್ದಾರೆ.
REDKR
ಯಾವ್ದು ರಾಘವೇಂದ್ರ ವಿಗ್ರಹ ನಿಮಗ್ ಬೇಕಾಗಿದೆ ಹೇಳಿ ನನ್ಗೆ, ನಾನ್ ಕೇಳ್ತೀನಿ.
ಏನಪ್ಪ ಕೈತಾರೆ.
ನಾನು ಮತ್ತೆ ನಮ್ಮ ಸಿಸ್ಟರ್ ಕೂತ್ಕೊಂಡಿದೀವಿ. ನಮ್ಮ ಹಸ್ಬೆಂಡ್ ನೋಡಿ ಹೋಗಿದ್ದಾರೆ. ಎಲ್ಲ ಒಟ್ಟಿಗೆ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಇಲ್ಲೇ ಮುಂದ್ಗಡೆ ಕೂತ್ಕೊಂಡಿದ್ವಿ. ಏನಾದ್ರು ಹೇಳಿ ರಾಯರ ಬಗ್ಗೆ.
ನನಗೆ ಗೊತ್ತಿರಂಗೆ ನಾನು ರಾಯರ ನಂಬೋದಾಗಿಂದನು ನನಗಂತೂ ತುಂಬಾ ಒಳ್ಳೇದಾಗಿದೆ. ನಾನ್ ಕೇಳಿರೋದ್ಕಿಂತ ದುಪ್ಪಟ್ಟು ರಾಯರ್ ನನಗೆ ಕೊಟ್ಟಿದ್ದಾರೆ, ಅದೇ ನನಗೆ ಖುಷಿ. ಅದ್ ಬಿಟ್ರೆ ರಾಯರ ಬಗ್ಗೆ ಮಾತಾಡಕ್ಕೆ ನನಗೆ ಇನ್ನೇನು ಗೊತ್ತಾಗ್ತಾ ಇಲ್ಲ.
ಇನ್ನು ಯಾರೆಲ್ಲ ರಾಯರ ದರ್ಶನ ಮಾಡಿಲ್ಲ, ಬಂದು ದರ್ಶನ ಮಾಡಿ. Sister clarity super. Thank you Manjunath ಅವರೇ.
ನಿಮ್ಗೂ ದರ್ಶನ ಮಾಡಿಸ್ತೀನಿ, ಹಂಗೆ ನನ್ ಲೈವ್ ನೋಡ್ತಾ ಇರಿ. ಒಳಗಡೆ ಬೆಳ್ಳಿ ತೇರೇನೋ ಎಳಿತಾ ಇದಾರಂತೆ ಆನೆದು. ಆಲ್ರೆಡಿ ಯಾರೋ ಒಬ್ರು ಲೈವ್ ಬಂದಿದ್ರು, ಆಗ್ಲೇ ನೋಡ್ದೆ ನಾನು ಯೂಟ್ಯೂಬ್ ಅಲ್ಲಿ. ಯಾರು ಬಿಜಾಪುರ ಕಪಲ್ಸ್ ಅಂತೇಳಿ. ನಾನು ಅವ್ರು ನೋಡ್ದೆ, ಅವ್ರು ಲೈವ್ ಬಂದಿದ್ರು. ನಾನು ಅವ್ರ್ ನೋಡ್ಬಿಟ್ಟು ಓ ಸಿಕ್ಕಾಪಟ್ಟೆ ರಶ್ ಇದಾರೆ ಅಂತೇಳಿ ನನಗೆ ಅನ್ನಿಸ್ತು. ಬಟ್ ನಾನು ಇಲ್ಲಿ ಬಂದ್ ನೋಡಿದ್ಮೇಲೆ ಗೊತ್ತಾಗಿರೋದು, ನಾನು ಇಷ್ಟು ರಶ್ ಯಾವತ್ತೂ ನೋಡಿರ್ಲಿಲ್ಲ. ತುಂಬಾನೇ ರಶ್ ಇದೆ. ನಾವ್ ಎಷ್ಟು ಸರಿ ಬರ್ತೀವಿ, ಮಿನಿಮಮ್ ಒಂದ್ 3 ತಿಂಗಳಿಗೆ ಒನ್ ಟೈಮ್ ಆರು ವಿಸಿಟ್ ಮಾಡೇ ಮಾಡ್ತೀವಿ ಮಠಕ್ಕೆ. ಇಷ್ಟೊಂದು ರಶ್ ಇರೋದ್ ನಾನು ಯಾವತ್ತೂ ನೋಡಿರ್ಲಿಲ್ಲ. ಸಿಕ್ಕಾಪಟ್ಟೆ ರಶ್ ಇದೆ. ಬನ್ನಿ ನೋಡೋಣ ಇನ್ನು ಎಷ್ಟು ರಶ್ ಆಗತ್ತೆ ಅಂತ. ಏನಮ್ಮ?
ನಾಗವಲ್ಲಿ, ನಾಗವಲ್ಲಿ.
ಹಾ, ನನ್ ಮಗ ಸುತ್ತಲೂ ಅಮ್ಮ ಅದ್ ತೋರ್ಸು ಇದ್ ತೋರ್ಸು ಅಂತ ಹೇಳ್ತಾ ಇದ್ದಾನೆ. ಏನ್ ತೋರ್ಸ್ಬೇಕಪ್ಪ?
ಏನಿಲ್ಲ.
ಏನು ಹೇಳ್ದಲ್ಲ ಈಗ. ಏನೋ ನಾಗವಲ್ಲಿ ತೋರ್ಸು, ಅಲ್ಲಿ ನಾಗವಲ್ಲಿ ಚಿತ್ರ ಬರ್ಸಿದ್ದಾರೆ, ಅದನ್ ತೋರ್ಸು ಅಂತ ಹೇಳ್ತಾ ಇದ್ದಾನೆ. ತೋರಿಸ್ತೀನಿ, ಎಲ್ಲಾನು ತೋರಿಸ್ತೀನಿ. ಮಠಕ್ ಸಂಬಂಧಿಸಿರೋದು ಪ್ರತಿಯೊಂದು ತೋರಿಸ್ತೀನಿ, ನನ್ ಕೈಲಿ ಆದಷ್ಟು ತೋರಿಸ್ತೀನಿ ಸ್ನೇಹಿತರೆ. ನಮ್ಮ ಹಸ್ಬೆಂಡ್ ಇನ್ನೂ ಬಂದೇ ಇಲ್ಲ. ಮಾರ್ನಿಂಗು ದರ್ಶನ ಮಾಡ್ಬೇಕು, ಮಾರ್ನಿಂಗ್ ದರ್ಶನನೇ ಚಂದ. ಇಷ್ಟೊತ್ತಿಗೆ ನಾವು ಜರ್ನಿ ಬೇರೆ ಮಾಡ್ಕೊಂಬಂದು ರೂಮ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದಿದೀವಿ. ಜನರು ಜಾಸ್ತಿ ಇರೋದಕ್ಕೆ ರೂಮು ಲಾಡ್ಜ್ಗಳಂತೂ 1 to double rate ಹೇಳ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ ಇವಾಗ ಇವತ್ತು ನಾಳೆ, ಯಾಕಂದ್ರೆ ವೀಕೆಂಡ್ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್. ಪಾಪ ಬಂದ್ರ? ಬಂದ್ರು. ತೋರಿಸ್ತೀನಿ ಏನೇನು ತರಿಸ್ಕೊಂಡ್ ಬಂದಿದ್ದಾರೆ ಅಂತ. ತೋರ್ಸು ಚಿನ್ನಿ. Ravishankar and family 800 rupees. Shri Raghavendra Swami Math ಪೂರ್ಣ ಸೇವೆ ನಾಳೆ ಮಾರ್ನಿಂಗ್ ಇರುತ್ತೆ ಪೂರ್ಣ ಸೇವೆ ರೀ. ಮಾರ್ನಿಂಗಿಗೆ ತಾನೇ ಇದು? ಹಾ, ಮಾರ್ನಿಂಗ್. ತೊಳಿ ಇಟ್ಕೊಳ್ಳಿ. ಅಲ್ಲ ಇಟ್ಕೊಂಡಿರಿ, ನಾನು ಮೊಬೈಲಲ್ಲಿದೆ. ಬನ್ನಿ ದರ್ಶನ ಮಾಡಿಸ್ತೀನಿ. ಒಳಗೆ ಅಲೋ ಮಾಡಿದ್ರೆ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನೋಡ್ಬೋದು ಒಳಗೆ, ಬಟ್ ಗರ್ಭಗುಡಿಗೆಲ್ಲ ಮೊಬೈಲು ಬೈತಾರೆ. ಎಲ್ಲಾ ದೇವಸ್ಥಾನದಲ್ಲೂ ಇವಾಗ ಬಿಡೋದಿಲ್ಲ ಬಿಡಿ, ಸಾಮಾನ್ಯವಾಗಿ ಯಾವ ದರ್ಶನದಲ್ಲೂ ಬಿಡೋದಿಲ್ಲ. ಅವಳ ಕೈಲಿ ಕೊಡಿ. ತುಂಬಾ ಸ್ವಾಮಿ ಶರಣಂ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿ ಅವ್ರು ತುಂಬಾ ಜನನೇ ಇದ್ದಾರೆ. ಬನ್ರಿ, ಕ್ಯೂ ನಿಲ್ಬೇಕು, ಕ್ಯೂನಲ್ಲಿ ನಿಲ್ಬೇಕು, ಬರ್ರಿ. ಸುಮ್ನೆ ರಶ್ ಆಗ್ತಾನೆ ಇದೆ. ಏನು ಮೊಬೈಲ್ ಗೊತ್ತಿಲ್ಲ, ಅದೇ ದರ್ಶನ ಮಾಡೋಣ ಅಂತ ನಿಂತಿದೀವಿ. ಮೊಬೈಲ್ ಮೋಸ್ಟ್ಲಿ 90% ಬಿಡಲ್ಲ ಸ್ನೇಹಿತರೆ, ನೋಡೋಣ. ಸಿಕ್ಕಾಪಟ್ಟೆ ರಶ್ ಇದೆ, ಕ್ಯೂನಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಅಲ್ಲಿ ತೇರ್ ಎಳಿತೈತೆ ಒಳಗ, ನೋಡಕ್ ಹೊಂತೀವಿ, ಹಂಗ ಇರ.
ಬಾ ಚಿನ್ನಿ. ಡಿಸ್ಪ್ಲೇ ಯಾಕೆ ಆಫ್ ಮಾಡಿದ್ದಾರೆ ಗೊತ್ತಾಗ್ತಾ ಇಲ್ಲ ನನ್ಗೆ. ಇವತ್ತೇ ಆಫ್ ಮಾಡಿದ್ದಾರೆ. ಕರೆಂಟ್ ಹೋಗಿ ಬಂತು, ಅದಕ್ಕೆ ಏನಾದ್ರೂ ಆಫ್ ಆಗಿದೆಯೋ ಗೊತ್ತಿಲ್ಲ.
ಇಲ್ಲ, ಅದಲ್ಲ.
ಮಹಾಮಂಗಳಾರತಿ ಆಗ್ತಾ ಇದೆ ಸ್ನೇಹಿತರೆ. ಮಹಾಮಂಗಳಾರತಿ ನಡೀತಾ ಇದೆ ಅನ್ಸುತ್ತೆ ಒಳಗೆ, ಸೌಂಡ್ ಮಾತ್ರ ಬರ್ತಾ ಇದೆ.
ಹೌದಾ?
ಹಂಗ್ ಉದ್ದ ಮಾಡ್ಕೊಳಕ್ಕೆ ನಾನು ಇದರಿಂದ ರಿಮೂವ್ ಮಾಡ್ಬೇಕು.
ಎಷ್ಟು ರಶ್ ಇದೆ ನೋಡಿ.
ಇಲ್ಲಿ ಸರ್ವದರ್ಶನ ಇಲ್ಲಿ.
ಸಾಗರ. ಸಿಕ್ಕಾಪಟ್ಟೆ ರಶ್ ಇದೆ. ಬನ್ನಿ ದರ್ಶನ ಮಾಡ್ಸೋಣ. ಶರ್ಟ್ ಬಿಚ್ಚು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಸ್ನೇಹಿತರೆ.